ಈಗಾಗಲೇ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ಕೂಡ ನೀಡಿದೆ. ಪ್ರಮುಖವಾಗಿ ಪ್ರದೋಷ್ ಪರ ವಕೀಲರಾದಂಥ ಏನು ನಮ್ಮ ಜೊತೆ ಸಾಕೇತ್ ಅವರಿದ್ದಾರೆ. ಅಂದರೆ ಈಗಾಗಲೇ ಅವರು ತೀರ್ಪು ಬರುವ ಮುನ್ನ ಕೂಡ ಹೇಳಿದರು, ಬೇಲ್ ಸಿಗುವಂಥ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ರು. ಆದರೆ ಈಗ ಬೇಲ್ ಕ್ಯಾನ್ಸಲ್ ಆಗಿದೆ ಸರ್. ಈಗ ಬೇಲ್ ಕ್ಯಾನ್ಸಲ್ ಆಗಿರುವಂಥದ್ದು ಯಾವ ಥರ ನೆಕ್ಸ್ಟ್ ಪ್ರೊಸೀಜರ್ ಈಗಂತ?
ಸರ್, ಬೇಲ್ ಕ್ಯಾನ್ಸಲ್ ಆಗಿದ್ಮೇಲೆ ಫೋರ್ತ್ ವಿತ್ ಸರೆಂಡರ್ ಆಗೋಕ್ಕೆ ಅವ್ರಿಗೆ ಡಿಸಿಷನ್ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟಿಂದ. ಇವಾಗ ಅವ್ರ ಡಿಸಿಷನ್ ಪಾಲನೆ ಮಾಡಿಕೊಂಡು, ಇಲ್ಲ ಬೇರೆ ಏನೋ ಗ್ರೌಂಡ್ಸ್ ಅವ್ರ ಹತ್ರ ಇದ್ದರೆ ಅದನ್ನು ಅವ್ರು ಎಕ್ಸಸೈಸ್ ಮಾಡಿಕೊಂಡು ಫೋರ್ತ್ ವಿತ್ ಆಗಿ ಹೇಳಿದ ಮೇಲೆ they will have to surrender. But this is very nascent stage ಏನಾದರೂ ಕಮಿಟ್ ಮಾಡೋಕ್ಕೆ. ಯಾಕಂದರೆ ಒಂದು, ಜಜ್ಮೆಂಟ್ ಇನ್ನೂ ಪೂರ್ತಿಯಾಗಿ ಬಂದಿಲ್ಲ. ಸೆಕೆಂಡ್, ಟ್ರಯಲ್ ಇವತ್ತು ಸ್ಟಾರ್ಟ್ ಆಗಿ ಟ್ರಯಲ್ ನಡಿಬೇಕು, ಟ್ರಯಲಲ್ಲಿ ಎಷ್ಟು ವರ್ಷ ಆಗತ್ತೆ ಅದು ನೋಡಬೇಕು. ತಿರ್ಗಾ ಅವ್ರಿಗೆ ಬೇಲಲ್ಲಿ ಗ್ರೌಂಡ್ಸ್ ಇದ್ದರೆ ಅವಾಗ ಅವ್ರು ಅಪ್ಲೈ ಮಾಡ್ಕೊಬೋದು. That is the remedy available in law. Exercise ಮಾಡೋಕ್ಕೆ ಅವ್ರಿಗೆ ಪೂರ್ತಿ ಅವಕಾಶ ಯಾವಾಗಲೂ ಸಿಗತ್ತೆ. But at the moment forthwith ಆಗಿ ಆರ್ಡರ್ ಮಾಡಿದ್ದಾರೆ ಕೋರ್ಟ್.
ಹೈಕೋರ್ಟು ಬೇಲ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಕೂಡ ಬೇಲ್ ಕೊಡುತ್ತೆ ಅನ್ನೋದು ಕೂಡ ನಿಮ್ಮ ಇದಾಗಿತ್ತು, ಭರವಸೆ ಇತ್ತು ಸರ್. ಇಲ್ಲಿ ಅಲ್ಲಿ ಸುದೀರ್ಘವಾದಂಥ ಜಡ್ಜ್ಮೆಂಟನ್ನು ಇಬ್ಬರು ಜಡ್ಜ್ಗಳು ಕೂಡ ಹೇಳಿರುವಂಥದ್ದು. ಏನು ಹೇಳಿದ್ರು ಅಂತೇಳಿ, ಪರ್ಟಿಕ್ಯುಲರ್ ಆರೋಪಿಗಳ ವಿರುದ್ಧ ಇರ್ಬೋದು, ಹೈಕೋರ್ಟ್ ವಿರುದ್ಧ ಚಾಟಿ ಕೂಡ ಬೀಸಿರುವಂಥದ್ದು ಯಾವ ಥರ ಆಯಿತು ಸರ್ ಅಂತೇಳಿ?
ಅಲ್ಲ, Supreme Court is again on the same point. ನಾವು ಬೆಳಿಗ್ಗೆ ನಾವೇನು ಕಾನ್ಫಿಡೆನ್ಸಲ್ಲಿದ್ವಿ, ಆ ಕಾನ್ಫಿಡೆನ್ಸ್ ನಮಗೆ ಇನ್ನೂ ಇದೆ. ಏನಕ್ಕಂದರೆ ಬೇಲ್ ಕ್ಯಾನ್ಸಲ್ ಇವತ್ತಾಗಿರ್ಬೋದು, ಆದರೆ ಪ್ರಿನ್ಸಿಪಲ್ನ ಅವ್ರು ಇನ್ನೂ ಡಿಸ್ಟರ್ಬ್ ಮಾಡಿಲ್ಲ. ಆ ಪ್ರಿನ್ಸಿಪಲ್ನ ಯಾವಾಗ ತನಕ ಅವ್ರು ಡಿಸ್ಟರ್ಬ್ ಮಾಡಲ್ಲ, ಆ ನಮಗೇನು ಕಾನ್ಫಿಡೆನ್ಸ್ ಇದೆಯೋ we will be able to come out of it ಅಂತ. ಅವ್ರು ಏನು ಹೇಳಿ, ಲಾಸ್ಟ್ ಲೈನ್ ವೆರಿ ಮುಖ್ಯವಾದಾಗ ಏನು ಹೇಳಿದ್ದಾರೆ, ನಾವಿವತ್ತು ಬೇಲ್ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ಅರ್ಥ ಅವ್ರು ಇನ್ನೂ ಆರೋಪಿನೇ ಇದ್ದಾರೆ, ಇನ್ನೂ ಕನ್ವಿಕ್ಟ್ ಆಗಿಲ್ಲ. ಈ ನಮ್ಮ ಡಿಸಿಷನ್ ಟ್ರಯಲಲ್ಲಿ ಎಫೆಕ್ಟ್ ಆಗಬಾರ್ದು ಅಂತ ಲಾಸ್ಟ್ ಲೈನ್ ವೆರಿ ಇಂಪಾರ್ಟೆಂಟಾಗಿ ಬರೆದಿದ್ದಾರೆ. ಅದು ಟ್ರಯಲ್ ಜಡ್ಜ್, ಡಿಸ್ಟ್ರಿಕ್ಟ್ ಕೋರ್ಟ್ ಜಡ್ಜಸ್ಗೂ ಸೆಷನ್ ಕೋರ್ಟ್ ಜಡ್ಜಸ್ಗೂ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ that is to give confidence to the accused also that you are not being looked at as convict, because innocence is presumed until proved.
ಕೂಡಲೇ ಸರೆಂಡರ್ ಆಗೋದಕ್ಕೂ ಕೂಡ ಹೇಳಿರುವಂಥದ್ದು. ಏನು ಬೇರೆ ಪ್ರೊಸೀಜರ್ ನೆಕ್ಸ್ಟ್ ಏನಾದರೂ ಸುಪ್ರೀಂ ಕೋರ್ಟ್ಗೆ ಬರುವಂಥದ್ದು ಏನಾದರೂ ಕಾಲಾವಕಾಶ ಸರೆಂಡರ್ ಆಗೋದಕ್ಕೆ ಆ ಥರ ಏನಾದರೂ ಕೇಳ್ತೀರಾ ಅಂತೇಳಿ?
ನೋಡಿ, ಸುಪ್ರೀಂ ಕೋರ್ಟಲ್ಲಿ ನೀವು ತಿರ್ಗಾ ಬರೋಕ್ಕಿಂತ ಮುಂಚೆ it would be the advice of the senior advocate Mr. K Diwakar sir and his colleagues in the office in Bangalore, whether they want to take a particular remedy in Supreme Court or they want to go back, they want to take some time and explore options. I think that is better advice by the senior advocate.
High court ಬಗ್ಗೆ ಟೀಕೆ ಮಾಡಿರೋದು ಅಂದರೆ ಅಸಮಾಧಾನ ಕೂಡ ಹಾಕಿರೋದು. ಇದು ಇಡೀ ದೇಶಕ್ಕೂ ಕೂಡ ಎಲ್ಲ ಸರ್ಕಾರಕ್ಕೆ ಮತ್ತು ಪೊಲೀಸರು ಕೂಡ ಒಂದು ಪ್ರತಿಯನ್ನು ಕಳಿಸ್ಕೊಡಿ ಈ ಒಂದು ತೀರ್ಪು ಏನಿದೆ ಅನ್ನೋದು ಕೂಡ. ಅಂದರೆ ಎಲ್ಲ ಒಂದು ಕಡೆ ಹೈಕೋರ್ಟ್ ತಪ್ಪು ಮಾಡುತ್ತಾ ಅನ್ನೋ ಒಂದು ಆರೋಪ ಕೂಡ ಇರುವಂಥದ್ದು. ಅಂದರೆ ಬೇಲ್ ಅಲ್ಲಿ ನೀಡಿ ಈ ಥರ ಎಲ್ಲ ಆಯಿತು ಅನ್ನೋದು ಜಡ್ಜ್ಗಳು ಕೂಡ ಹೇಳಿರುವಂಥದ್ದು. ಇದು ಯಾವ ಥರ, ಯಾಕೆ ಈ ಥರ ಹೇಳಿದ್ರು ಅಂತೇಳಿ ಸರ್?
ಅಲ್ಲ, there is ಸುಪ್ರೀಂ ಕೋರ್ಟಲ್ಲಿ judges are not above High Court judges ಅಂತ ನಿನ್ನೆ ಮೊನ್ನೆನೇ ಜಜ್ಮೆಂಟ್ ಬಂದಿದೆ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇವಾಗ ಈ ಆರ್ಡರ್ನ ಕ್ಯಾನ್ಸಲ್ ಮಾಡಿದೆ ಅಂತ ಅವ್ರು ರೀಸನ್ಸ್ ಕೊಟ್ಟಿದ್ದಾರೆ. ಆ ರೀಸನ್ಸಲ್ಲಿ ಕೆಲವೊಂದು ಅವ್ರು ಏನು ಹೇಳಿದ್ದಾರೆ ಅಂದರೆ, ಅದರಲ್ಲಿ ರೀಸನಿಂಗ್ ಹೈಕೋರ್ಟ್ ಜಡ್ಜಸ್ ಇನ್ನೂ ಬರಿಬೇಕಾಗ್ಬೋದಾಗಿತ್ತು, ಬರ್ದಿಲ್ಲ, ಅದಕ್ಕೆ ನಾವು ಗ್ರಾಂಟ್ ಮಾಡ್ತಾ ಇದ್ದೀವಿ. ಏನು ರೀಸನ್ಸ್ ಬರ್ದಿದ್ದಾರೆ ಅದ್ರ ಬಗ್ಗೆ ಅವ್ರು ಇನ್ನೂ ಅಷ್ಟೇನು ಟಿಪ್ಪಣಿ ಕೊಡೋಕೆ ಹೋಗಿಲ್ಲ. ಇವಾಗ ಸ್ಟೇಟ್ ಆ ಥರ ಹೇಳ್ಕೋಬಹುದು, ಹೈಕೋರ್ಟ್ ಜಜ್ಮೆಂಟ್ ರಾಂಗ್ ಇತ್ತು ಅದಕ್ಕೆ ಸೆಟ್ ಅಸೈಡ್ ಆಯ್ತಂತ. ಆದರೆ ಪ್ರಿನ್ಸಿಪಲ್ ಡಿಸ್ಟರ್ಬ್ ಆಗಿಲ್ಲ. ಆ ಪ್ರಿನ್ಸಿಪಲ್ನ ಡಿಸ್ಟರ್ಬ್ ಮಾಡಿಬಿಡ್ತಿದ್ರೆ ಸುಪ್ರೀಂ ಕೋರ್ಟು ಹೊಸ ರೀಸನಿಂಗ್ ಬರ್ತಿತ್ತು, that would have been a new jurisprudence. ಅದಾಗಿಲ್ಲ. ಅದಕ್ಕೆ ಹೈಕೋರ್ಟ್ ಜಡ್ಜಸ್ ಬರ್ದಿರೋದು ಜಜ್ಮೆಂಟ್ ಸರಿ ಇರಲಿಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ, for the reason that there were some other reasons that Supreme Court would have been satisfied with ಅಂತ ಹೇಳ್ಬೋದು.